ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಫ್ಯಾಮ್ ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸಾರಿ ಫಾರ್ ಡಿಲೇ, ವಿಡಿಯೋ ತುಂಬ ಅಂದರೆ ತುಂಬಾ ಲೇಟಾಗಿ ಬಿಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಕಾರಣ ನನಗೆ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಹಂಗಾಗಿ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಒಂದೇ ಸಾರಿ ಅಟ್ಯಾಕ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಸ್ವಲ್ಪ ರಿಲೀಫ್ ಆಗೋದಕ್ಕೆ ಒಂದು 2-3 ಡೇಸ್ ಏನೇ ತೊಗೊಂತು. ಹಂಗಾಗಿ ವೀಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಎಲ್ಲ ವೀಡಿಯೋಗಳನ್ನು. ಇವಾಗಲೂ ಕೂಡ ಕಂಪ್ಲೀಟಾಗಿ ಹುಷಾರಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಆದ್ರೂ ಕೂಡ ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಲ್ವಾ, ಪರವಾಗಿಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಿಮಗೆ ವಾಯ್ಸ್ ನನ್ನ ಒಂದು ವಾಯ್ಸ್ ಥ್ರೋ ಕೇಳಿಸ್ತಾ ಇರ್ಬೋದು. ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇಲ್ಲ, ಆದರೂ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ನನ್ನ ಒಂದು ಲಾಸ್ಟ್ ವ್ಲಾಗ್ನ ನೋಡಿರೋರಿಗೆ ಗೊತ್ತಿರುತ್ತೆ, ನನ್ನ ತಂಗಿ ಮಗ ಮಾಲೆ ಹಾಕಿಸ್ಕೊಂಡಿರೋ ಕಾರಣ ಇವತ್ತು ಬಂದು ಅವರಿಗೆ ಇಡುಮುಡಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಬಂದು ಇಲ್ವಾಲ್ದಲ್ಲಿ ನಡೀತಾ ಇರುವಂಥದ್ದು. ಹಂಗಾಗಿ ನಾನು, ಅಕ್ಕ ಮತ್ತು ಮಗಳು ಬಂದಿದ್ದೀವಿ. ತಂಗಿ ಮಣಿಕಂಠ, ನಮ್ಮ ತಂಗಿ ಮಗ ಮಣಿಕಂಠ ಸ್ವಾಮಿಗಳಾಗಿರೋದ್ರಿಂದ ಮಣಿಕಂಠ ಸ್ವಾಮಿಗಳಿಗೆ ಮೊದಲೇ ಇಡ್ಮುಡಿ ಕಟ್ಬಿಡ್ತಾರೆ, ಬೇಗನೆ ಕಟ್ಬಿಡ್ತಾರಂತೆ, ಬೇಗ ಬನ್ನಿ ಅಕ್ಕ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಇನ್ನೂ ಕೂಡ ಯಾರೂ ಬಂದಿರಲಿಲ್ಲ. ಹಾಗಾಗಿ ಇಲ್ಲೇ ಇದ್ದಂಥ ಅರಕೇಶ್ವರ ಸ್ವಾಮಿ ದೇವಸ್ಥಾನದ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಅಲ್ಲೂ ಕೂಡ ಈಗಷ್ಟೇ ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ಅಭಿಷೇಕ ಗಿಭಿಷೇಕ ಮಾಡಿ ದೇವಸ್ಥಾನ ಎಲ್ಲನೂ ಶುಚಿಗೊಳಿಸಿ ಈಗ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ಸರಿ ಅಂತ ಹೇಳಿ ಕೈ ಮುಕ್ಕೊಂಡು ಹೊರಗಡೆ ಬಂದು, ಸಿಕ್ಕಾಪಟ್ಟೆ ಇವತ್ತು ಇಬ್ನಿ ಕೂಡ ಇದ್ದಿದ್ದ ಕಾರಣ ತುಂಬ ಚಳಿ ಚಳಿ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಬಿಸಿಲು ಕಾಯ್ಕೊಂಡು ಕೂತ್ಕೊಂಡ್ವಿ. ಹಾಗೆ ನೋಡಿ ದೇವಸ್ಥಾನದ ಎದುರುಗಡೆನೇ ಇರುವಂತಹ ಒಂದು ಬಿಲ್ವಪತ್ರೆ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತಂದರೆ, ಆ ಬಿಲ್ವಪತ್ರೆ ಕಾಯಿನ ನೋಡೋದಕ್ಕೇ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಹಂಗಾಗಿ ಇರಲಿ ಇದೊಂದು ಕ್ಲಿಪ್ಪಿಂಗು ಅಂತ ಹೇಳಿ ತೊಗೊಂಡೆ ಅಷ್ಟೇ. ಎಲೆನೂ ಅಷ್ಟೇ ತುಂಬ ಅಂದರೆ ತುಂಬಾ ಹಸ್ರಾಗಿ ಚೆನ್ನಾಗಿತ್ತು, ಒಣಗ್ದಂಗೆ ಬಾಡ್ದಂಗೆ ಏನೂ ಇರಲಿಲ್ಲ. ಅದಾದಮೇಲೆ ಇವಾಗ ಬಂದರು ನೋಡಿ ನಮ್ಮ ಮನೆಯ ಪುಟ್ಟ ಮಣಿಕಂಠ ಸ್ವಾಮಿಗಳು. ಅವರು ಅಂತಂದರೆ ಮನೆಯಲ್ಲಿ ಸ್ವಾಮಿಗಳಿಗೆ ದೀಪ ಎಲ್ಲ ಹಚ್ಚಿಸಿ ಕರ್ಪೂರ ಎಲ್ಲ ಹಚ್ಚಿಸ್ಕೊಂಡು ಕರ್ಕೊಂಡು ಬರೋದು ಸ್ವಲ್ಪ ತಡ ಆಯಿತು ಅಕ್ಕ ಅಂತ ಅಂದ್ಲು. ಪರವಾಗಿಲ್ಲ ಬಾರವ ಆಯಿತು, ನಾವು ಒಂದು ಸ್ವಲ್ಪ ಹೊತ್ತಾಯಿತು ಅಷ್ಟೇ ಬಂದು ಅಂತ ಅಂದ್ಕೊಂಡ್ವಿ. ಬಂದಮೇಲೆ ಅವಳು ಕೂಡ ನಮಗೆ ತಂದಿದ್ದಂಥ ಪೂಜೆ ಸಾಮಗ್ರಿಗಳೆಲ್ಲನೂ ಕೊಟ್ಟು ನಾನು ಹೋಗಿ ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹೋದ್ಲು. ಅದಾದಮೇಲೆ ಅಪ್ಪ, ಅಮ್ಮ, ತಂಗಿ, ಹಸ್ಬೆಂಡು ಎಲ್ಲರೂ ಕೂಡ ಬಂದರು. ಎಲ್ರೂ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನು ಬೇಗನೆ ಶುರು ಆಗುತ್ತೆ ಶುರು ಆಗುತ್ತೆ ಅಂತ ಅಂದರೆ ಏನಾಯಿತು ಅಂತಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ವಾಮಿಗಳನ್ನ ಕರ್ಕೊಂಡು ಬರೋದು. ಅಂದರೆ ಬೇರೆ ಬೇರೆ ಊರುಗಳಿಂದೆಲ್ಲ ಹಾಕಿಸಿರ್ತಾರಲ್ವ, ಅವರೆಲ್ಲ ಕರ್ಕೊಂಡು ಬರೋದು ಸ್ವಲ್ಪ ತಡ ಆಯಿತು ಅಂತಲೇ ಹೇಳ್ಬೋದು. ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿ ಅಂದರೆ ಜಾಸ್ತಿನೇ ಟೈಮ್ ಆಗೋಯ್ತು ಅಂತ ಹೇಳ್ಬೋದು. ಮಾಲೆ ಹಾಕೋದಕ್ಕೆ ಶುರು, ಸಾರಿ, ಇಡುಮುಡಿ ಕಟ್ಟೋದಕ್ಕೆ ಶುರು ಮಾಡೋದಕ್ಕೆ.
ಪರವಾಗಿಲ್ಲ, ಎಲ್ಲರೂ ಬಂದಮೇಲೆ ಶುರು ಮಾಡೋದು ಅವರು ಅಂತ ಗೊತ್ತಾದ್ಮೇಲೆ ನಾವೇನು ಮಾಡಿದ್ವಿ, ಮುಂದೆಗಡೆಯಲ್ಲಿ ಪೆಂಡಲು ಮತ್ತು ಚೇರು ಎಲ್ಲ ಹಾಕ್ಸಿದ್ರು. ಬಂದವ್ರಿಗೆ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದರು. ಅಲ್ಲಿ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತುಕತೆ, ಹಾಡು ಹರಟೆ, ಮಾಮೂಲಿ ಫ್ಯಾಮಿಲಿ ಎಲ್ಲ ಇರ್ತೀವಿ ಅಂತ ಅಂದಮೇಲೆ ಇದ್ದೇ ಇರುತ್ತಲ್ವ. ಇಲ್ಲಿ ನಾವು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತುಕತೆ, ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ಆದರೆ ಆ ವಾಯ್ಸ್ನ ಏನೂ ಕೊಡೋಕ್ಕಾಗಿಲ್ಲ, ರಿಮೂವ್ ಮಾಡಿ ಎಕ್ಸ್ಟ್ರಾ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ ಅಂತ ಅಂದರೆ ದೇವ್ರ ಸಾಂಗ್ನ ಹಾಕ್ಬಿಟ್ಟಿದ್ರು. ಇಡ್ಮುಡಿ ಶುರು ಮಾಡೋ ತನಕ ದೇವ್ರ ಸಾಂಗ್ನ ಹಾಕ್ಬಿಟ್ಟಿದ್ರು. ಇನ್ನು ಅದನ್ನು ಹಂಗೆ ಹಾಕೋಕ್ಕಾಗಲ್ಲ, ವಾಯ್ಸ್ ನಮ್ಮದೇನೋ ಕೇಳಿಸ್ತಾ ಇತ್ತು, ಬಟ್ ಹಂಗೇನೆ ಹಾಕೋಕ್ಕಾಗಲ್ಲ, ಕಾಪಿರೈಟ್ ತಗೊಬಿಡುತ್ತೆ ಅನ್ನೋ ಕಾರಣದಿಂದ ಏನು ಮಾಡಿದೆ, ವಾಯ್ಸ್ ಎಲ್ಲನೂ ರಿಮೂವ್ ಮಾಡಿ ಎಕ್ಸ್ಟ್ರಾ ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇವಾಗ ಇನ್ನೇನು ಶುರುವಾಯಿತು ಅಂತಲೇ ಹೇಳ್ಬೋದು. ಇಡ್ಮುಡಿ ಕಟ್ಟೋದಕ್ಕೆ ತುಪ್ಪದ ಏನು ಕಾಯಿಗೆ ತುಪ್ಪದ ಕಾಯಿ ಕಟ್ಟೋದಾಗಿರ್ಬೋದು.
ಬೆಳಗದ ಅಕ್ಕಿ ಅಂತ ಹಾಕ್ತಾರೆ, ಅದನ್ನು ಹಾಕೋದಾಗಿರ್ಬೋದು, ಎಲ್ಲನೂ ಇವಾಗ ಶುರು ಮಾಡ್ತಿದ್ದಾರೆ ನೋಡಿ.
ಮತ್ತು ನೋಡೋದಕ್ಕಂತೂ ಒಳಗಡೆ ಬಂದಮೇಲೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಎಲ್ಲ ದೇವ್ರುಗಳ ಫೋಟೋ ಇಟ್ಟು, ಪಾರ್ವತಿ ಪರಮೇಶ್ವರಂದಾಗಿರ್ಬೋದು, ಗಣಪತಿರಾಗಿರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿದಾಗಿರ್ಬೋದು, ಎಲ್ಲ ದೇವ್ರುಗಳ್ದು ಫೋಟೋಗಳನ್ನ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಆಗಿರ್ಬೋದು, ಮೆಟ್ಟಲ್ ದೀಪ ಇರ್ಬೋದು, ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡ್ತಿದ್ದಷ್ಟು ಸಾಕಾಗ್ತಿರ್ಲಿಲ್ಲ, ಅಷ್ಟು ಕಣ್ಣು ತುಂಬಿ ಬರೋ ರೀತಿನಲ್ಲಿತ್ತು. ಈ ರೀತಿನಲ್ಲಿ ಇವಾಗ ಶುರು ಆಯಿತು. ಯಾವ ರೀತಿನಲ್ಲಿ ಎಷ್ಟೊತ್ತಿಗೆ ಮುಗೀತು ಅದನ್ನೆಲ್ಲ ಇವಾಗ ತೋರಿಸ್ಕೊಡ್ತೀನಿ ನೋಡಿ ಆಯಿತಾ.
ಹಾಗೆ ಇವಾಗ ನಮ್ಮ ಮನೆ ಮಣಿಕಂಠ ಸ್ವಾಮಿಗಳ ಸರ್ದಿ, ಅವರಿಗೆ ತುಪ್ಪದ ಕಾಯಿ ತುಂಬಿ ಬೆಳಗದ ಅಕ್ಕಿ ಹಾಕಿ ಒಳ್ಳೆಯದಾಗಲಿ, ಕ್ಷೇಮವಾಗಿ ಹೋಗಿ ಬನ್ನಿ ಅಂತ ಎಲ್ಲರೂ ಕೂಡ ಹರಸಿ ಹಾರೈಸುವಂಥ ಸಮಯ ನೋಡ್ತಾ ಇರ್ಬೋದು. ತುಂಬ ಕಾರ್ಯಕ್ರಮಗಳೆಲ್ಲ ಕೂಡ ತುಂಬ ಅಂದರೆ ತುಂಬಾ ಅಚ್ಚುಕಟ್ಟಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ನೋಡಿ. ತುಂಬ ಅಂದರೆ ತುಂಬಾ ದಿನ ಆಗಿತ್ತು ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ ಇವರೇನೇ ಈಗ ಫಸ್ಟಾಗಿ ಏನು ಮಾಲೆನ ಹಾಕಿಸ್ಕೊಂಡಿರೋದು. ಆ ಕಾರಣ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಾಗಿರ್ಬೋದು, ಅಕ್ಕೋರ ಮನೇಲಾಗಿರ್ಬೋದು, ತಂಗಿ ಮನೆಯಲ್ಲಾಗಿರ್ಬೋದು, ನಮ್ಮ ಮೂರು ಮನೆಯಲ್ಲೂ ಕೂಡ ಮತ್ತು ಅಪ್ಪನ ಮನೆಯಲ್ಲೂ ಆಗಿರ್ಬೋದು, ಇದೇ ಮೊದಲನೇ ಸಾರಿಗೆ ಈಗ ಸದ್ಯಕ್ಕೆ ಮಾಲೆ ಹಾಕಿಸ್ಕೊತಾರೆ. ಹಾಗೆ ಇನ್ನೂ ಕೂಡ ಇಡ್ಮುಡಿ ಕಟ್ತಾನೇ ಇದ್ದರು. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಬಂದಂಥ ಭಕ್ತಾದಿಗಳಿಗೆಲ್ಲ ಇಲ್ಲೇ ಊಟದ ವ್ಯವಸ್ಥೆನ ಮಾಡಿದರು. ಅಂದರೆ ಬೆಳಗ್ಗೆಯಿಂದನೇ ಇಡ್ಮುಡಿ ಕಟ್ಟೋದಕ್ಕೆ ಶುರು ಮಾಡಿದ್ದಲ್ವ, ಸಂಜೆ ಆಲ್ಮೋಸ್ಟ್ ಸಂಜೆ ತನಕನೂ ಕೂಡ ಆಗುತ್ತೆ. ಒಂದು 100, 130, 150 ಜನದ ತನಕ ಇದ್ದರು ಅಂತಲೇ ಹೇಳ್ಬೋದು ಮಾಲೆ ಹಾಕಿಸ್ಕೊಂಡಿದ್ದವರು. ಎಲ್ರಿಗೂ ಕಂಪ್ಲೀಟಾಗಿ ಇಡ್ಮುಡಿ ಕಟ್ಟಾಗೋ ತನಕ ಟೈಮ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಊಟದ ವ್ಯವಸ್ಥೆನ ಮಾಡಿದರು. ನಾವು ನಮ್ಮ ಸ್ವಾಮಿಗಳದ್ದು ಇಡ್ಮುಡಿ ಕಟ್ಟೋದೆಲ್ಲ ಆದಮೇಲೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಊಟನೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾವು ಏನಪ್ಪ ಅಂತ ಅಂದ್ಕೊಂಡ್ವಿ ಅಂತಂದರೆ, ಅವರು ಊಟ ಬಡಿಸ್ತಾ ಇರೋದನ್ನು ನೋಡಿಬಿಟ್ಟು ದೇವ್ರ ಪ್ರಸಾದನ ಮಾಡಿಸಿದಾರ ಇಲ್ಲ ಫಂಕ್ಷನ್ ಊಟನ ಮಾಡಿಸಿದಾರ ಅಂತಲೇ ಗೊತ್ತಾಗಲಿಲ್ಲ ವ್ಯತ್ಯಾಸ, ಅಷ್ಟು ಚೆನ್ನಾಗಿ ಮಾಡಿಸಿದ್ರು.
ಬಾತ್ ಮಾಡಿಸಿದ್ರು, ಪಲ್ಯ, ಪಾಯಸ, ಬೂಂದಿ, ಹಸ್ರುಬೇಳೆ ಮತ್ತು ಚಟ್ನಿ, ರಸಮು, ಗಟ್ಟಿ ಸಾಂಬಾರು, ಹಪ್ಳ, ಉಪ್ಪಿನಕಾಯಿ ಎಲ್ಲನೂ ಹಾಕಿದ್ರು. ಅದನ್ನೆಲ್ಲ ನೋಡಿಬಿಟ್ಟು ಹಂಗೆ ಅಂತ ಅಂದ್ಕೊಂಡ್ವಿ. ಅದು ನಿಜವಾಗ್ಲೂ ಪ್ರಸಾದನ ಇದು ಫಂಕ್ಷನ್ ಊಟನ ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಸಿದಾರಲ್ಲ ಇಷ್ಟೊಂದು ಜನಕ್ಕೆ ಅಂತ. ಊಟನೂ ಅಷ್ಟೇ ಸಂಜೆ ತನಕ ಮಾಡ್ತಾನೇ ಇದ್ದರು. ಎಲ್ರಿಗೂ ಆಗುವಂಗೆ ಚೆನ್ನಾಗಿಯೇ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ರು. ಅದಾದಮೇಲೆ ಈಗ ನೋಡ್ತಿದ್ದೀರಲ್ಲ, ಮಣಿಕಂಠ ಸ್ವಾಮಿಗಳ್ದು ಎಲ್ರದ್ದು ಆಲ್ಮೋಸ್ಟು ಆಗೋಯ್ತು ಇಡ್ಮುಡಿ ಕಟ್ಟಿ. ಇವಾಗ ಅವ್ರದ್ದೆಲ್ಲ ಆದಮೇಲೆ ಅಲ್ಲಿ ತೋರಿಸಿದ್ನಲ್ಲ ನಮ್ಮ ಮಣಿಕಂಠ ಸ್ವಾಮಿದು ಇಳಿಸಿ ಇಟ್ರಲ್ಲ, ಹಂಗೆ ಎಲ್ರದ್ದು ಇಳಿಸಿ ಇಳಿಸಿ ಇಡ್ತಿದ್ದಾರೆ. ಇನ್ನು ಮತ್ತೆ ಲಾಸ್ಟಿಗೆ ಎಲ್ರದ್ದು ಮುಗಿದ್ಮೇಲೆ ಹೊರಡ್ಬೇಕಾದ್ರೆ ತಲೆ ಮೇಲೆ ಒರೆಸಿ ಹಾರನ ಹಾಕಿಸ್ಕೊಂಡು ಕರ್ಕೊಂಡೋಗೋದು. ಇನ್ನು ಈ ಮಣಿಕಂಠ ಸ್ವಾಮಿಗಳದ್ದು ಆಟನ ನೋಡಿ ನೋಡಿ ನಮಗೆ ನಕ್ಕು ನಕ್ಕು ಸಾಕಾಗೋಯ್ತು ಪಾಪ. ನಿಜವಾದ ಭಕ್ತಿ ಅಂತ ಅಂದರೆ ಇದೇನೆ ಅಂತ ಅನಿಸುತ್ತೆ ಅಲ್ವಾ ನಿಜವಾಗ್ಲೂ ನೋಡಿದ್ರೆ. ಅವ್ರಿಗೆ ಏನಂದರೆ ಏನೂ ಇದಿಲ್ಲ, ಏನು ಆ ರೀತಿನಲ್ಲಿ ಇರಬೇಕು, ಈ ರೀತಿನಲ್ಲಿ ಇರಬೇಕು, ಆಚರಣೆ ಮಾಡಬೇಕು, ಅಲ್ಲಿ ಕೂತ್ಕೋಬೇಕು, ಇಲ್ಲಿ ನಿಂತ್ಕೋಬೇಕು, ಆ ಥರ ಮಾತಾಡಬೇಕು, ಈ ಥರ ಮಾತಾಡಬೇಕು, ಹ್ಞೂ ಏನೂ ಇಲ್ಲ. ಅವ್ರಿಗೆ ಅವ್ರದ್ದೇ ಲೋಕ, ಅವ್ರದ್ದೇ ಪ್ರಪಂಚ, ಅವ್ರ ಪಾಡ್ಗೆ ಅವ್ರು ಆಟ ಆಡ್ಕೊಂಡು ಕುಣ್ದಾಡ್ಕೊಂಡು ಕಿರ್ಚಾಡ್ಕೊಂಡು, ಯಾವ ಸ್ವಾಮಿಗಳೂ ಇಲ್ಲ, ಯಾವ ಹೋಗಿ ಬನ್ನಿನೂ ಇಲ್ಲ, ಅವ್ರದ್ದೇ ಅವ್ರ ಪ್ರಪಂಚನ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಅದನ್ನು ನೋಡಿಕೊಂಡು ನಾವು ಹಂಗೇನೆ ಅಂತ ಇದ್ವಿ, ಇದಲ್ವಾ ಒಂದು ನಿಷ್ಕಲ್ಮಶವಾದ ಭಕ್ತಿ ಅಂತ ಅಂದರೆ, ಇಂಥ ಭಕ್ತಿ ಭಕ್ತ ಆದ್ರೇ ಸ್ವಾಮಿಗೆ ಇಷ್ಟ ಆಗೋದು ಅಂತ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಡ್ಮುಡಿ ಕಟ್ಟಿರೋರ್ದು ಎಲ್ರದ್ನು ಈಸಿ ಈಸಿ ರೀತಿ ಇಟ್ಟಿದ್ರು. ಅದನ್ನ ನೋಡೋದಕ್ಕೂ ಒಂಥರ ಖುಷಿ ಆಗ್ತಾಯಿತ್ತು. ಹಂಗಾಗಿ ಅದೊಂದು ಕ್ಲಿಪ್ಪಿಂಗ್ನ ಕೂಡ ತಗೊಂಡೆ. ಇವಾಗ ಇನ್ನೇನು ಆಲ್ಮೋಸ್ಟು ಎಲ್ರಿಗೂ ಕೂಡ ಇಡ್ಮುಡಿನ ಕಟ್ಟಾಯಿತು ಅಂತಲೇ ಹೇಳ್ಬೋದು. ಇನ್ನೇನು ಅವರೂ ಕೂಡ ಆ ಇಡ್ಮುಡಿ ಎಲ್ಲ ತೊಗೊಂಡೋಗಿ ಅವ್ರು ಹೋಗ್ಬೇಕಾಗಿರುವಂಥ ಗಾಡಿಗಳಿಗೆ ಅವ್ರ ಸೀಟ್ಗಳಿಗೆ ಇಟ್ಟು ಬಂದು ಅವರೂ ಕೂಡ ನೈವೇದ್ಯ ಸ್ವೀಕಾರ ಮಾಡೋದಿದೆ. ಇನ್ನು ಅವರು ಬೆಳಗ್ಗೆಯಿಂದ ಪಾಪ ಏನೂ ನೈವೇದ್ಯ ತಿಂದಿಲ್ಲ, ಅವ್ರು ನೈವೇದ್ಯ ತಿನ್ಕೊಂಡು ಹೊರಡಬೇಕು.
ಏನೋ ಹೋಗ್ಲಿ.
ಗುಬ್ಬಿ ಬಾ ಈ ಕಡೆ. ಸ್ವಾಮಿ.
ಶಾಲೆಯಮ್ಮ ಸ್ವಾಮಿಗೆ.
ಓ, ಕರೆಕ್ಟಾಗಿ ಹೊತ್ಕೊಳ್ಳಿ ನೀವು.
ನಾನು ಒಂದ್ಸ್ವಾಮಿ ಸಣ್ಣ ಮಾಡಿಸ್ಕೊಳ್ಳಿಲ್ಲ.
ಹಾ.
ಬನ್ನಿ ಬನ್ನಿ ಈ ಕಡೆ. ನೀರು ಕುಡಿಯೋಕೆ ಬರ್ತಾರೆ, ಬನ್ನಿ ಈ ಕಡೆ. ಹಂಗ ಅಡ್ಡ ಸಿಗ್ಬಾರ್ದು, ಬನ್ನಿ ಬನ್ನಿ ಬಾಯ್ಲಿ.
ಗುಬ್ಬಿ.
ಬೈ ಕಡೆ ಇಲ್ಲಿ. ಅಲ್ಲಿ ಅಲ್ಲಿ ಅಲ್ಲಿ. 5 ನಿಮಿಷ. ಇಲ್ಲಿ ಇಲ್ಲಿ ಅಣ್ಣಸ್ವಾಮಿ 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 ಅಣ್ಣಸ್ವಾಮಿ. ಅಲ್ಲಿ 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 ಅಪ್ಪ ಸ್ವಾಮಿ ಅಣ್ಣಸ್ವಾಮಿ. ಖುಷಿ ಸ್ವಾಮಿ.
ಹುಷಾರಾಗಿ ಇಟ್ಕೊಳ್ಳಿ.
ಗೌತಮಲ್ಲ ಹುಡುಗಿ.
ಅಪ್ಪ ಹೋದ್ರ ಅವ್ರ ಜೊತೆ ತಗೊಬರ್ತೀನಿ ರೀ ಅವರು.
ಬರ್ಲೇ ಇಲ್ವಲ್ಲ ಈ ವೇಡಿ ಅಂತ ನಂಗೆ.
ಅಲ್ಲಿಗೆ ಹೋಗಿ ಹತ್ಬಿಟ್ರೆ ಇನ್ನೂ ಚೆನ್ನಾಗಿ ಬರೋದು.
ಬಿಡು ಸಾಕು, ಬಂದಂಗೆ ಬರ್ಲಿ. ಆಸ ಆಸ ಮಾಡ್ಬಿಟ್ಟು
ಇದ್ರ ಮೇಲೆ, ಅದ್ರ ಮೇಲೆಲ್ಲ ಕಣೆ, ಇದ್ರ ಮೇಲೆ.
ರಾಯರ್ ಮಠವ ಅದು? ಆ? ಅಲ್ಲಿ ನೋಡೇ ಇಲ್ಲ.
ನೋಡ್ಲಿಲ್ಲ.
ಮಾಡಿ ಸ್ವಾಮಿ.
ಬಾಯ್ ಬಾಯ್.
ಹಾಗೆ ಇವಾಗ ಸ್ವಾಮಿಗಳೆಲ್ಲರೂ ಕೂಡ ಕಳಿಸ್ಕೊಡ್ಲಿಕ್ಕೆ ಅಂತ ಹೇಳಿ ಬಂದ್ವಿ. ಇಲ್ವಾಲದ ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ಶಕ್ತಿ ಗಣಪತಿ ದೇವಸ್ಥಾನದ ಹತ್ರ ವೆಹಿಕಲ್ಗಳೆಲ್ಲ ನಿಂತಿದ್ವು. ಮೊದಲನೇದಾಗಿ ಅಲ್ಲೇ ಇಡ್ಮುಡಿ ಕಟ್ಟೋ ಕಡೆನೇ ನಿಂತಿದ್ವು. ಅಲ್ಲಿ ಅವ್ರು ಹೊತ್ತಿದ್ದಂಥ ಇಡ್ಮುಡಿಗಳೆಲ್ಲನೂ ಅವರವರ ಒಂದು ಸೀಟ್ ಮೇಲೆ ಇಟ್ಟು, ಅದಾದಮೇಲೆ ಅಲ್ಲಿಂದ ನಡ್ಕೊಂಡು ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದು, ಗಣಪತಿ ದೇವಸ್ಥಾನದ ಹತ್ರ. ಇಲ್ಲಿ ಬಂದು ಗಣಪತಿ ದೇವಸ್ಥಾನಕ್ಕೆಲ್ಲ ಕೈ ಮುಕ್ಕೊಂಡು, ಪಕ್ಕದಲ್ಲೇ ರಾಯರ ಮಠನೂ ಇತ್ತು, ಅಲ್ಲಿಗೂ ಕೂಡ ಕೈ ಮುಕ್ಕೊಂಡು ಎಲ್ಲರೂ ಇವಾಗ ಅವರವರ ಫ್ಯಾಮಿಲಿಗೆ ಬಾಯಿ ಹೇಳಿ ಹೊರಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಗಾಡಿಗಳನ್ನು ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಟ್ಟು 9 ಗಾಡಿಗಳು ಹೊರಟಿದ್ದು. ಆಗಲೇ ಹೇಳಿದ್ನಲ್ಲ, 100-150 ಸೀಟು ಸ್ವಾಮಿಗಳು ಇವಾಗ ಹೋಗ್ತಾ ಇದ್ದಿದ್ದು ಅಂತ ಹೇಳಿ. ಹಂಗಾಗಿ ನಮ್ಮ ಸ್ವಾಮಿಗಳು ನೋಡಿ ಎಲ್ರಿಗೂ ಕೂಡ ಬಾಯಿ ಹೇಳಿ ಹೊರಡ್ತಾ ಇದ್ದಾರೆ. ಇವರು ಹೋಗ್ತಾ ಇರೋದು ಬಂದು ನನ್ನ ತಂಗಿಯ ಅತ್ತಿಗೆ ಯಜಮಾನ್ರು, ಅವರ ಜೊತೆಯಲ್ಲಿ ಕಳಿಸ್ತಾ ಇದ್ದಿದ್ದು. ಅಂದರೆ ನಮ್ಮ ತಂಗಿ ಯಜಮಾನ್ರು ಇದ್ದಾರಲ್ಲ, ಅವರ ಭಾವ ಹೋಗ್ತಾಯಿದ್ರು, ಅವ್ರ ಭಾವವ್ರ ಜೊತೆಯಲ್ಲಿ ಹೋಗ್ತಾ ಇದ್ದಿದ್ದು, ಕಳಿಸ್ಕೊಡ್ತಾ ಇದ್ದಿದ್ದು ಹೋಗಿದ್ದು ಬರೋದಕ್ಕೆ ಅಂತ ಹೇಳಿ. ಇವಾಗ ಇನ್ನೇನು ಎಲ್ಲರೂ ಕೂಡ ಹೊರಟ್ರು. ಏನಿಲ್ಲ, ಕ್ಷೇಮವಾಗಿ ಹೋಗಿ ಸುರಕ್ಷಿತವಾಗಿ. ಇದನ್ನು ಹೇಳಲೇಬೇಕು. ಇವಾಗ ವೀಡಿಯೋ ಏನು ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಆಲ್ರೆಡಿ ನಮ್ಮ ಮನೆ ಸ್ವಾಮಿಗಳು ಎಲ್ಲ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಕ್ಷೇಮವಾಗಿ ಬಂದಿದ್ದಾರೆ. ಕ್ಷೇಮವಾಗಿ ಹೋಗಿ ಬನ್ನಿ ಅಂತ ಇವಾಗ ಈ ವಿಡಿಯೋಗೋಸ್ಕರ ಹೇಳ್ಬೇಕಾಗುತ್ತೆ ಅಷ್ಟೇ. ಕ್ಷೇಮವಾಗಿ ಹೋಗಿ ಸುರಕ್ಷಿತವಾಗಿ ಆಲ್ರೆಡಿ ಅವರು ಮನೆ ಕೂಡ ಸೇರಿದ್ದಾರೆ. ದರ್ಶನನೂ ಕೂಡ ತುಂಬ ಚೆನ್ನಾಗಾಯ್ತಂತೆ, ಅದನ್ನೇ ಹೇಳ್ತಾ ಇದ್ರು ಬಂದು. ಅಮ್ಮ ಚಿನ್ನದ್ದು ಅಮ್ಮ ನೋಡಿದ್ವಿ, ಅದೂ ಸಿಕ್ಕಾಪಟ್ಟೆ ರಶ್ ಇತ್ತಂತೆ, ಅದನ್ನಂತೂ ಹೇಳಲೇಬೇಕು, ಕಾಲಿಡೋಕ್ಕೆ ಜಾಗ ಇರಲಿಲ್ವಂತೆ. ಪೊಲೀಸ್ ಅಂಕಲ್ ಮೇಲೆ ಎತ್ಬಿಟ್ಟು ನನ್ನನ್ನು ತೋರಿಸಿದ್ರು, ನೋಡಿದೆ ಅಮ್ಮ ಚಿನ್ನದ್ದು ಅಮ್ಮ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸರಿ ಆಯಿತು, ದರ್ಶನ ಚೆನ್ನಾಗಾಯ್ತಪ್ಪ, ಹಂಗಿದ್ರೆ ಸರಿ ಒಳ್ಳೇದಾಗಲಿ ಕಣಪ್ಪ ಅಂತ ಹೇಳಿದ್ವಿ. ಸೊ ಇವಾಗ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ ನೋಡಿ. ಎಷ್ಟು ನೋಡೋದಕ್ಕೇ ಒಂದು ಖುಷಿ ಆಗ್ತಾ ಇದ್ದೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಸಂಜೆ 6:30, ಕರೆಕ್ಟಾಗಿ 6, 6:30 ಆಯಿತು ಅವರು ಹೊರಡುವಷ್ಟರಲ್ಲಿ ಮುಗಿಸ್ಕೊಂಡು. ಫೈನಲಿ ಇದಾಗಿತ್ತು ಇವತ್ತಿನ ಒಂದು ನಮ್ಮ ಮನೆ ಮಣಿಕಂಠ ಸ್ವಾಮಿಗಳ ಇಡುಮುಡಿ ಕಾರ್ಯಕ್ರಮ. ಕಾರ್ಯಕ್ರಮ ಎಲ್ಲ ಸಂಪೂರ್ಣವಾಗಿ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಸಾಂಗವಾಗಿ ಸುಸೂತ್ರವಾಗಿ ನೆರವೇರ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರು ಕ್ಷೇಮವಾಗಿ ಹೋಗಿ ಸುರಕ್ಷಿತವಾಗಿ ಬಂದರು ಅಂತಲೂ ನಾನು ಇಲ್ಲೇ ಹೇಳ್ಬಿಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನೂ ನೋಡ್ತಾ ಇರಿ. Until then, take care, bye bye and love you all.